ನಮಸ್ಕಾರ, ನಾನು ಎನ್.ವಿ. ಶಂಕರ್. ಸ್ವರಚಿತ ಕವನ ವಾಚನ. ಶೀರ್ಷಿಕೆ: ಕವನ ಬರೆಯುವ ನನ್ನ ಪರದಾಟ. ಕುಂತಲ್ಲಿ ನಿಂತಲ್ಲಿ ಬೇಕು ಬೇಕೆಂದಾಗ ಕವನ ಹೊಸೆಯುವರ ಕಂಡು ಪಟ್ಟೆ ನಾ ಹೊಟ್ಟೆ ಕಿಚ್ಚು. ಕುಂತಲ್ಲಿ ನಿಂತ ಬೇಕು ಬೇಕೆಂದಾಗ ಕವನ ಹೊಸೆಯುವರ ಕಂಡು ಪಟ್ಟೆ ನಾ ಹೊಟ್ಟೆ ಕಿಚ್ಚು. ನನ್ನನ್ನೇ ನಾ ಪ್ರಶ್ನಿಸಿಕೊಂಡೆ, ನನ್ನನ್ನೇ ನಾ ಪ್ರಶ್ನಿಸಿಕೊಂಡೆ, ನನ್ನಲ್ಲೇಕಿಲ್ಲ ಆ ಒಂದು ಕಿಚ್ಚು. ನನ್ನನ್ನೇ ನಾ ಪ್ರಶ್ನಿಸಿಕೊಂಡೆ, ನನ್ನಲ್ಲೇಕಿಲ್ಲ ಆ ಒಂದು ಕಿಚ್ಚು. ತಲೆ ಕೆರೆದುಕೊಂಡು ಕೂದಲುಗಳು ದುಡಿದ ಬಿಟ್ಟು ರಟ್ಟಾಗಲಿಲ್ಲ ಆ ಗುಟ್ಟು. ತಲೆ ಕೆರೆದುಕೊಂಡು ಕೂದಲುಗಳು ದುಡಿದ ಬಿಟ್ಟು ರಟ್ಟಾಗಲಿಲ್ಲ ಆ ಗುಟ್ಟು. ಎಂತಾದರಂತಾಗಲೆಂದು ಸಂಕಲ್ಪಿಸಿ ಕವನ ಕಟ್ಟಲು ಕುಳಿತೇ ಬಿಟ್ಟೆ. ಎಂತಾದರಂತಾಗಲೆಂದು ಸಂಕಲ್ಪಿಸಿ ಕವನ ಕಟ್ಟಲು ಕುಳಿತೇ ಬಿಟ್ಟೆ. ನೆನಪಾಯಿತಾಗ ಹೊಸದಾಗಿ ನಾ ಸೈಕಲ್ ಕಲಿತಾಗ ಏನೆಲ್ಲ ಕಷ್ಟಪಟ್ಟೆ. ನೆನಪಾಯಿತಾಗ ಹೊಸದಾಗಿ ನಾ ಸೈಕಲ್ ಕಲಿತಾಗ ಏನೆಲ್ಲ ಕಷ್ಟಪಟ್ಟೆ. ಸಮತೋಲನಕ್ಕೆಂದು ಕಾಲಿನೆಡೆ ನೋಡಲು, ಸಮತೋಲನಕ್ಕೆಂದು ಕಾಲಿನೆಡೆ ನೋಡಲು ಬೇರೆಲ್ಲೋ ಒಯ್ಯುವುದು ಹ್ಯಾಂಡಲು. ಸಮತೋಲನಕ್ಕೆಂದು ಕಾಲಿನೆಡೆ ನೋಡಲು ಬೇರೆಲ್ಲೋ ಒಯ್ಯುವುದು ಹ್ಯಾಂಡಲು. ದಿಕ್ಕಿನೆಡೆ ದಿಟ್ಟಿಸಲು ಮರೆಯುವುದು ಕಾಲು ತುಳಿಯಲು ಪೆಡಲು. ದಿಕ್ಕಿನೆಡೆ ದಿಟ್ಟಿಸಲು ಮರೆಯುವುದು ಕಾಲು ತುಳಿಯಲು ಪೆಡಲು. ಇವೆರಡರ ಸಮನ್ವಯ ಇನ್ನೇನು ಕೈಗೂಡಿತೆನಲು, ಇವೆರಡರ ಸಮನ್ವಯ ಇನ್ನೇನು ಕೈಗೂಡಿತೆನಲು, ಮಗುಚಿಕೊಂಡಿತು ಬದಿಯ ಹಳ್ಳದಲ್ಲಿ ನನ್ನೊಂದಿಗೆ ಸೈಕಲು. ಮಗುಚಿಕೊಂಡಿತು ಬದಿಯ ಹಳ್ಳದಲ್ಲಿ ನನ್ನೊಂದಿಗೆ ಸೈಕಲು. ಪದ ಸಿಕ್ಕರೆ ಪ್ರಾಸಗೌಣ, ಪ್ರಾಸದಕ್ಕಲು ಅರ್ಥಗೌಣ. ಪದ ಸಿಕ್ಕರೆ ಪ್ರಾಸಗೌಣ, ಪ್ರಾಸದಕ್ಕಲು ಅರ್ಥಗೌಣ. ಇಂತಿರ್ಪಲ್ಲಿ ಉಳಿಯಿತು ಒಳದನಿಯೊಂದು. ಇಂತಿರ್ಪಲ್ಲಿ ಉಳಿಯಿತು ಒಳದನಿಯೊಂದು. ಒತ್ತಡ ಸಲ್ಲದು ಮರುಳೆ, ಒತ್ತಡ ಸಲ್ಲದು ಮರುಳೆ, ಸಹಜ ಮಾಗಿದ ಫಲ ಹಿತವೆಂತು ಅರಸನಕೆ. ಸಹಜ ಮಾಗಿದ ಫಲ ಹಿತವೆಂತು ಅರಸನಕೆ. ಬುದ್ಧಿಭಾವಗಳ ಹದವರಿತ ಸಮ್ಮಿಲನ ಹಿತವಂತು ಕವನಕ್ಕೆ. ಬುದ್ಧಿಭಾವಗಳ ಹದವರಿತ ಸಮ್ಮಿಲನ ಹಿತವಂತು ಕವನಕ್ಕೆ. ನಮಸ್ಕಾರ.